ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಹುಣ್ಣಿಮೆಯಲ್ಲಿ ನಾವೆಲ್ಲರೂ ಪಿರಮಿಡಲ್ಲಿ ಧ್ಯಾನಕ್ಕಂತ ಹೋಗಿದ್ವಿ. ಹಾಗೆ ಒಂದು ವಿಡಿಯೋವನ್ನು ಕೂಡ ಮಾಡಿಕೊಂಡೆ. ಪತ್ರೀಜಿ ಧ್ಯಾನ ಮಂದಿರ ಪಿರಮಿಡ್ ಇದು ಚಳ್ಳಕೆರೆ ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ ಇದೆ. ಮಾದೇವಿ ಅಂತ ಕಾಲ್ ಮಾಡಿದ್ರು, ಇವತ್ತು ಹುಣ್ಣಿಮೆ ಇದೆ, ತುಂಬ ಹೊತ್ತು ಧ್ಯಾನ ನಡೆಯುತ್ತೆ, ಭಜನೆ ಕೂಡ ಇರುತ್ತೆ, ಆಮೇಲೆ ಹುಣ್ಣಿಮೆ ಮಹಿಮೆ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ, ಬೆಳದಿಂಗಳು ಊಟ ಕೂಡ ಇದೆ, ಬನ್ನಿ ಅಂತ ಕರೆದ್ರು. ನಾವೆಲ್ಲ ಒಂದೊಂದು ಐಟಮ್ಸ್ ಮಾಡ್ಕೊಂಡು ಹೋಗಿದ್ವಿ. ಇದು ಚಳ್ಳಕೆರೆ ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ ಇದೆ ಪಿರಮಿಡ್ಡು. ಸಾಕಷ್ಟು ಜನ ಒಳಗಡೆ ಕೂಡ ಧ್ಯಾನ ಮಾಡ್ತಾಯಿದ್ರು, ಹೊರಗಡೆ ಕೂಡ ಧ್ಯಾನ ಕೂತಿದ್ರು. ಅಲ್ಲಿ ಹೊರಗಡೆ ಪಾರ್ಕ್ ಥರ ಇದೆ, ತುಂಬ ಚೆನ್ನಾಗಿದೆ ಧ್ಯಾನ ಮಾಡೋದಕ್ಕೆ ಕೂಡ. ಅದು ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು. ಮಳೆ ಬರೋ ಆಗಿತ್ತು, ಮೋಡ ಕೂಡ ಆಗಿತ್ತು ಸಾಕಷ್ಟು. ಇವರು ಸೌಮ್ಯ ಅಂತ.
ಒಂದು ದೀಪಾವಳಿ ಸಂದರ್ಭದಲ್ಲಿ, ಇನ್ನೊಂದು ಕಾರು ಹುಣ್ಣಿಮೆ ಸಂದರ್ಭದಲ್ಲಿ. ಈ ಎರಡು ಸಂದರ್ಭದಲ್ಲಿ ಮಾತ್ರನೇ ನಾವು ಈ ಒಂದು ದನ, ಆಕಳು, ಎಮ್ಮೆ ಇವುಗಳನ್ನೆಲ್ಲ ಪೂಜಿಸ್ತೀವಿ. ಯಾಕಂದ್ರೆ ನಮಗೆ ನಿಜವಾಗ್ಲೂ ಇವತ್ತು ರೈತರಿಗೆ ಉಳೋದಕ್ಕೆ ಆಗ್ಲಿ, ಬಿತ್ತೋದಕ್ಕೆ ಆಗ್ಲಿ, ಗಾಣ ತಿರುವುದಕ್ಕೆ ಆಗ್ಲಿ ಎಲ್ಲದಕ್ಕೂ ಬೇಕು. ಹಾಲು ಮೊಸರು ಪ್ರತಿನಿತ್ಯ ನಮ್ಗೆಲ್ರಿಗೂ ಬೇಕು. ಆದ್ರೆ ನಾವು ಅವುಗಳನ್ನ ಮರ್ತು ಬಿಟ್ಟಿದೀವಿ.
ಅವುಗಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದು ವೈಜ್ಞಾನಿಕ ಕಾರಣಗಳಿಂದ ಈ ಕಾರು ಹುಣ್ಣಿಮೆಗಳನ್ನ ನಾವು ಹಿಂದೆ ಹಿಂದಿಂದನೂ ನಡ್ಸ್ಕೊಂಡು ಬಂದಿದ್ದಾರೆ. ಆದ್ರೆ ಇವುಗಳನ್ನೆಲ್ಲ ನಾವು ಈಗ ಮರಿತಾ ಇದ್ದೀವಿ. ಮತ್ತೆ ಈ ಒಂದು ವಾಟ್ಸಪ್ಪು ಇದರಿಂದ ಮತ್ತೆ ಇವಾಗ ಪ್ರಚಲಿತ ಆಗ್ತಾ ಇದೆ. ಇದನ್ನೆಲ್ಲ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಾನೆ ಈಗ ನಮ್ಮ ಮಹಾದೇವಿಯವರು ಒಂದು ಈ ತರ ಕಾರ್ಯಕ್ರಮಗಳನ್ನ ಇಟ್ಕೊಳ್ತಾ ಇದ್ದಾರೆ. ತಾವೆಲ್ಲರೂ ಅದಕ್ಕೆಲ್ಲ ಬಂದಿದ್ದು ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ನಾವು ಈ ಒಂದು ಹುಣ್ಣಿಮೆಯ ಧ್ಯಾನವನ್ನ ಯಾಕೆ ಮಾಡಬೇಕು? ತಮ್ಗೆಲ್ರಿಗೂ ಗೊತ್ತಿದೆ, ಎಲ್ಲರೂ ಹಳಬ್ರಿದ್ದೀರಾ ಧ್ಯಾನಿಗಳು, ಹೊಸಬ್ರು ಕೂಡ ಇದ್ದೀರಾ. ಅದರಿಂದ ಸ್ವಲ್ಪ ಮಟ್ಟಿಗೆ ಈ ಒಂದು ಹುಣ್ಣಿಮೆಯ ಧ್ಯಾನದ ಬಗ್ಗೆ ಸ್ವಲ್ಪ ಹೇಳ್ತೇನೆ. ಹುಣ್ಣಿಮೆಯ ವಿಶೇಷತೆ ಏನು ಅಂದ್ರೆ, ಸೂರ್ಯ ಮತ್ತು ಚಂದ್ರನ ಮಧ್ಯೆ ಭೂಮಿ ಬರುತ್ತೆ. ಆ ಕಾರಣದಿಂದ ನಮಗೆ ಸೂರ್ಯನ ಮತ್ತು ಚಂದ್ರನ ಎರಡು ಎನರ್ಜಿಗಳು ಸಿಗುತ್ತೆ. ನಾವು ಮಾಮೂಲಿ ಟೈಮ್ನಲ್ಲಿ ಪಿರಮಿಡಲ್ಲಿ ಕೂತ್ಕೊಂಡಾಗ ಮೂರು ಪಟ್ಟು ಎನರ್ಜಿ ಸಿಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಈ ಹುಣ್ಣಿಮೆಯ ಸೇರಿದ್ರೆ ಆರು ಪಟ್ಟು ಎನರ್ಜಿ ನಮಗೆ ಸಿಗುತ್ತೆ. ಯಾಕಂದ್ರೆ ಸೂರ್ಯ ಮತ್ತು ಚಂದ್ರನ ಮಧ್ಯ ಭೂಮಿ ಇರೋದ್ರಿಂದ ಆ ಭೂಮಿಯಲ್ಲಿ ನಾ ನಾವೊಂದು ಎನರ್ಜಿನ ತುಂಬಾ ಹೆಚ್ಚು ಪ್ರಮಾಣದಲ್ಲಿ ತೆಗೆದುಕೊಳ್ತೀವಿ. ಮತ್ತೆ ನಾವು ನಮ್ಗೆಲ್ರಿಗೂ ಗೊತ್ತಿದೆ, ನಾವು ಧ್ಯಾನಕ್ಕೆ ಶೂನ್ಯ ಸ್ಥಿತಿಯಲ್ಲಿ ಕುಳಿತಾಗ ಬ್ರಹ್ಮರಂಧ್ರದ ಮೂಲಕ ನಾವು ಎನರ್ಜಿನ ತಗೊಳ್ತೀವಿ, ಆ ಬ್ಲಾಕ್ಸ್ಗಳನ್ನ ನಿವಾರಣೆ ಮಾಡ್ಕೊಳ್ತೀವಿ ಅಂತ ಎಲ್ರಿಗೂ ಗೊತ್ತಿದೆ. ನಾವು ಬ್ಲಾಕ್ಸ್ ಅಂದ್ರೆ ಏನು ಬಹಳ ಜನಕ್ಕೆ ಗೊತ್ತಿರಲ್ಲ. ಬ್ಲಾಕ್ಸ್ ಅಂದ್ರೆ ಏನು, ಯಾವ ರೀತಿ ಬ್ಲಾಕ್ಸ್ ನಮ್ಮ ಒಳಗಡೆ ಇದೆ ಅನ್ನೋದು ಕೆಲವೊಬ್ರು ಗುರುತಿಸಿರಲ್ಲ. ಈ ಸಂದರ್ಭದಲ್ಲಿ ನಾವು ಬ್ಲಾಕ್ಸ್ಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಂದು ಸೂಕ್ತವಾದ ಸಂದರ್ಭ ಇದು ಹುಣ್ಣಿಮೆ. ಬ್ಲಾಕ್ಸ್ ಅಂದ್ರೆ ಏನು? ಎಮೋಷನಲ್ ಬ್ಲಾಕ್ಸ್ ಆಗಿರ್ಬೋದು, ಅಥವಾ ಸಾಮಾಜಿಕ ಬ್ಲಾಕ್ಸ್ ಆಗಿರ್ಬೋದು, ಅಥವಾ ಆರ್ಥಿಕ ಸ್ಥಿತಿನೇ ಇರ್ಬೋದು. ಎಲ್ಲ ಒಂದು ನೆಗೆಟಿವ್ ಬ್ಲಾಕ್ಸ್ ನಮ್ಮಲ್ಲಿ ಇರ್ತದೆ. ಆ ಬ್ಲಾಕ್ಸ್ಗಳನ್ನ ನಿವಾರಣೆ ಹೇಗಾಗುತ್ತೆ ಅಂದ್ರೆ, ಬ್ರಹ್ಮರಂಧ್ರದ ಮೂಲಕ ನಮಗೇನು ಎನರ್ಜಿ ಪಾಸ್ ಆಗುತ್ತೋ ಆ ಒಂದು ಪಾಸ್ ಆದಂಥ ಸಂದರ್ಭದಲ್ಲಿ ಎಲ್ಲ ಬ್ಲಾಕ್ಸ್ಗಳು ನಿವಾರಣೆ ಆಗಿ ಆರೋಗ್ಯದ ಜೊತೆಗೆ ನಮ್ಮ ಪ್ರತಿಯೊಂದು ಸಾಮಾಜಿಕ, ಮಾನಸಿಕ ಹಾಗೂ ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಣೆ ಆಗುತ್ತೆ. ಇದಕ್ಕೆ ತುಂಬಾ ತುಂಬಾ ಉದಾಹರಣೆಗಳನ್ನ ನಾವು ಪಿರಮಿಡ್ಗಳ ಇದರಲ್ಲಿ ನೋಡ್ತಾ ಇದ್ದೀವಿ, ಧ್ಯಾನಿಗಳಲ್ಲಿ ಕೇಳ್ತಾ ಇದ್ದೀವಿ. ನಮ್ಗೆ ಧ್ಯಾನಿಗಳಿಗೆ ಹುಣ್ಣಿಮೆ ಅಂದ್ರೆ ಒಂದು ಹಬ್ಬ ಇದ್ದಂಗೆ. ಈ ಒಂದು ಹುಣ್ಣಿಮೆಯ ಸಂದರ್ಭ ಯಾವ ಕಾರಣಕ್ಕೂ ನಾವು ಮಿಸ್ ಮಾಡ್ಕೋಬಾರ್ದು. ಈ ಹುಣ್ಣಿಮೆ ಸಂದರ್ಭದಲ್ಲಿ ನಾವು ಅಷ್ಟು ಎನರ್ಜಿನ ಪಡ್ಕೊಂಡು ಮತ್ತೆ ಒಂದು ತಿಂಗಳಿಗೆ ಆಗೋಷ್ಟು ನಾವು ಎನರ್ಜಿನ ಪಡ್ಕೊಳ್ಬೋದು. ಹುಣ್ಣಿಮೆ ಒಂದೇ ದಿವಸ ಅಲ್ಲ, ಹುಣ್ಣಿಮೆಯ ಹಿಂದಿನ ದಿವಸ, ಹುಣ್ಣಿಮೆಯ ದಿವಸ ಮತ್ತೆ ಹುಣ್ಣಿಮೆಯ ಮಾರನೇ ದಿವಸ, ಈ ಮೂರು ದಿವಸಗಳು ಕೂಡ ನಾವು ಹೆಚ್ಚಿನ ಎನರ್ಜಿನ ತೆಗೆದುಕೊಳ್ಬೋದು. ಆದ್ರಿಂದ ಆದಷ್ಟು ಹುಣ್ಣಿಮೆಯ ಸಂದರ್ಭಗಳನ್ನ ನಾವು ಉಪಯೋಗಿಸ್ಕೊಂಡು ಈ ಪಿರಮಿಡ್ಗಳಿಗೆ ಬಂದು ಧ್ಯಾನ ಮಾಡಿಕೊಂಡು ಎಲ್ಲರೂ ಈ ಥರ ನಗನಗ್ತಾ ಎಲ್ಲರೂ ಆ, ಒಂದು ಈ ಒಂದು ಹುಣ್ಣಿಮೆಯ ಧ್ಯಾನವನ್ನು ಆಚರಿಸ್ಕೊಳ್ಳೋಣ ಇನ್ನು ಮುಂದೆ ಅಂತ ಹೇಳ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೃತಜ್ಞತೆಗಳು. ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಿಮ್ಮ ಮನೆ ಮೇಲೆ ಇರುತ್ತೆ. ಹುಣ್ಣಿಮೆಗೆ ಮಾತ್ರ ಮೂರು ದಿವಸ, ಒಂದು ವಾರ ಹೇಳ್ತಾರೆ ನಮ್ಮ ಮಾಸ್ಟ್ರುಗಳೆಲ್ಲ. ಕನಿಷ್ಠ ಒಂದು ವಾರ ಆಗಲ್ಲ, ಮೂರು ದಿವಸ ಆದರೂ ಹಿಂದೆ ಮುಂದೆ ಅವತ್ತು ಹುಣ್ಣಿಮೆ ದಿವಸ ಮೂರು ದಿವಸ ಆದರೂ ನಾವು ಮೂರು ದಿವಸ ಧ್ಯಾನ ಮಾಡ್ಕೊಂಡ್ರೆ ಒಂದು ತಿಂಗಳು ನಾವು ಧ್ಯಾನ ಮಾಡ್ತೀವಿ.
ಮಾದೇವಿ ಮಾತಾಜಿ ಮತ್ತು ಸೌಮ್ಯ ಮಾತಾಜಿ ಹುಣ್ಣಿಮೆ ಬಗ್ಗೆ ಮತ್ತು ಧ್ಯಾನದ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟರು. ಹಾಗೆ ಊಟ ಕೂಡ ಎಲ್ಲ ರೆಡಿಯಾಗಿತ್ತು. ನಾವೆಲ್ಲ ಹೊರಗಡೆ ಹೋದ್ವಿ. ಬೆಳದಿಂಗಳು ಊಟ ಅಂತ ತುಂಬ ಜನ ತುಂಬ ವೆರೈಟೀಸ್ ಮಾಡ್ಕೊಂಬಂದಿದ್ರು. ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಎಲ್ಲರಿಗೂ ಕೈ ತುತ್ತು ಕೂಡ ಕೊಟ್ಟರು. ಪುಟಾಣಿ ಮಕ್ಕಳಿಗಂತೂ ತುಂಬ ಖುಷಿ. ಆ ಬೆಳದಿಂಗಳಲ್ಲಿ ಎಲ್ಲ ಮಕ್ಕಳು ತುಂಬ ಖುಷಿಯಾಗಿ ಕೈ ತುತ್ತು ಊಟ ಮಾಡಿದರು. ನಮಗೂ ಕೂಡ ಒಂದೊಂದು ತುತ್ತು ಕೈ ತುತ್ತು ಕೈ ತುತ್ತು ಹಾಕಿದ್ರು ಇವರು. ಮಾತೃಭೋಜನ, ಅಜ್ಜಿಯ ಕೈ ತುತ್ತು ಅಂತ ನಾವೆಲ್ಲ ಚಿಕ್ಕವರಿದ್ದಾಗ ಸಾಕಷ್ಟು, ಈಗಲೂ ಕೂಡ ಕೆಲವರೆಲ್ಲ ಊಟ ಮಾಡ್ತಾರೆ. ನಮಗೆ ಚಿಕ್ಕವರಿದ್ದಾಗ ನಮ್ಮ ಪೇರೆಂಟ್ಸ್ ಕೂಡ ಕೈ ತುತ್ತು ಕೂಡ ಹಾಕ್ತಾಯಿದ್ರು. ನಮಗೂ ಊಟ ಮಾಡಿ ಸಾಕಷ್ಟು ನೆನಪಿದೆ ಬೆಳದಿಂಗಳಲ್ಲಿ. ಪತಂಜಲಿ ಯೋಗದಲ್ಲಿ ಕೂಡ ಮಾತೃಭೋಜನ ಅಂತ ಇರುತ್ತೆ. ಇವರು ಕೈಯಲ್ಲಿ ಕೂಡ ಒಂದೊಂದು ತುತ್ತು ಕೊಟ್ಬಿಟ್ಟು ಆಮೇಲೆ ಪ್ಲೇಟಲ್ಲಿ ಎಲ್ಲರಿಗೂ ಊಟಕ್ಕೆ ನೀಡಿದರು. ನೋಡಿದ್ರಲ್ಲ ಸ್ನೇಹಿತರೆ, ಬೆಳದಿಂಗಳೂಟ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಗೆ ಉಣ್ಣ ಬಯಸಿದ ಎಲ್ಲ ಮಾತೆಯರಿಗೂ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ.